ಬಂದೇರಿ.
ಇದು ಒಂದು ದಾರ ಐತೆ ನೋಡಿ ಇಲ್ಲಿ, ಕಲರು. ಏನ್ ಮಾಡ್ತಾ ಇದ್ದೀ?
ಸೊ ಎಲ್ಲರೂ ಹುಡುಗರು ಬೈಕ್ ಮೇಲೆ ಹಾಕಿಸ್ಕೊಳ್ಳೋ ಮೂಲಕ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾಯಿದ್ರು. ಇಲ್ಲಿ ತಾಯಿಯೊಬ್ಬರು 3 ತಿಂಗಳಂತೆ ಇವತ್ತು ಪಾಪುಗೆ, ಅದೇ ಸಡಗರ ಸಂಭ್ರಮದಲ್ಲಿ ಈ ರೀತಿ ವಿಶೇಷವಾಗಿ ಖೈದಿ ನಂಬರ್ನ ಹಾಕಿ ವೈಟ್ ಕಲರ್ ಡ್ರೆಸ್ ಹಾಕಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಇಲ್ಲೊಬ್ಬರು ಯಾರೋ ಗೊತ್ತಿಲ್ಲ, ಅವ್ರ ಮನೇಲಿರೋ ರೇಷ್ಮೆ ಸೀರೆ ಮೇಲೆ ಅಕ್ಕಿಲಿ "We stand with D Boss" ಅಂತ ಹೇಳಿ ಎಷ್ಟೋ ಪೇಷನ್ಸಿಂದ, ತಾಳ್ಮೆಯಿಂದ, ಪ್ರೀತಿಯಿಂದ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಪಾಪುಗೆ 4 ಮಂತ್ಸು. ಸೊ 4 ಮಂತ್ಸ್ಗೆ ಈ ರೀತಿ ವಿಭಿನ್ನವಾಗಿ ವಿಶೇಷವಾಗಿ ಮೆಮೊರೀಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ದರ್ಶನ್ ಅವ್ರ ಫೋಟೋಸ್ ಎಲ್ಲ ಹಾಕಿ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲೊಬ್ಬರು ಸಿಮೆಂಟಲ್ಲಿ ಖೈದಿ ನಂಬರ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ವೈಟ್ ಕಲರ್ ಪೇಂಟ್ ತೊಗೊಂಡು ದರ್ಶನ್ ಅವರ ಭಾವಚಿತ್ರ ಬರ್ಕೊಂಡು ಆ ಖೈದಿ ನಂಬರಲ್ಲೇ ದರ್ಶನ್ ಅವರ ಭಾವಚಿತ್ರವನ್ನು ಬರೆಯೋ ಮೂಲಕ ಮತ್ತೊಂದು ರೀತಿಯಲ್ಲಿ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಇವ್ರ ಕ್ರಿಯೇಟಿವಿಟಿ ಕಲೆಗಳಿಗೆ ನಾವು ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ನೋಡಿ ಹೆಂಗೆ ಪೇಂಟ್ ಮಾಡಿದ್ದಾರೆ ಅಂತ ದರ್ಶನ್ ಅವರ ಭಾವಚಿತ್ರನ. ಓ ಮೈ ಗಾಡ್, ಎಷ್ಟು ದೊಡ್ಡದಿರ್ಬೋದು ಅದು. ದೊಡ್ಡ ಇಡೀ ಗೋಡೆ ಫುಲ್ಲು ತುಂಬಿಕೊಂಡಿದೆ ಅಂದರೆ ತುಂಬ ದೊಡ್ಡದು. ಇಲ್ಲೊಬ್ಬರು ನೋಡಿ, ಅವ್ರ ಬಸ್ ಮೇಲೆ ಹಾಕ್ಸ್ಕೊಂಡಿದ್ದಾರೆ. ಈಗ ಹೊಸದಾಗಿರಂಗಿದೆ ಈ ಬಸ್ಸು. ಆ ಬಸ್ ಮೇಲೆ 6106 ಅಂತ ಹಾಕ್ಸ್ಕೊಂಡಿದ್ದಾರೆ. ಇನ್ನೊಬ್ಬರು ಯಾರೋ ಅವ್ರು ರಾಯಲ್ ಎನ್ಫೀಲ್ಡಲ್ಲಿ ಬರ್ಕೊಂಡು ಕಳಿಸಿದ್ದಾರೆ. ಇವರು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರು ಅಂತ ಅನಿಸುತ್ತೆ. ಇನ್ನೊಬ್ಬರು ಅವ್ರ ಮೊಬೈಲ್ ಮೇಲಿರೋ ಬ್ಯಾಕ್ ಸೈಡಿಗೆ ಹಾಕ್ಸ್ಕೊಂಡಿದ್ದಾರೆ. ಇನ್ನೊಂದಷ್ಟು ಜನ ಅವ್ರ ಬಸ್ಸು, ಅವ್ರ ಬೈಕು ಏನೇನಿದೆಯೋ ಅಲ್ಲಿ ನೋಡಿ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಾಕ್ಸಿದ್ದಾರೆ, ಒಬ್ಬೊಬ್ಬರು ಒಂದೊಂದು ರೀತಿ. ಇಲ್ಲಿ ನೋಡಿ ನಂಬರ್ ಪ್ಲೇಟು, ಇವ್ರ ನಂಬರ್ ಪ್ಲೇಟ್ನ ತೆಗೆಸ್ಬಿಟ್ಟು ಬೇರೆ ಹಾಕ್ಸ್ಬಿಟ್ಟಿದ್ದಾರೆ. ಓ ಮೈ ಗಾಡ್, ಯಾವ ಊರವರು ಏನೋ ನನಗೆ ಗೊತ್ತಿಲ್ಲ. ಇಲ್ಲೊಬ್ಬರಂತೂ ಹೋಲ್ಸೇಲಾಗಿ 3 ಜನನೂ ಡಿ ಬಾಸ್ ಅಂತ ಬರ್ಕೊಂಡಿದ್ರು ಅವರ ದೇಹದ ಮೇಲೆ. ಅದನ್ನು ನೀವು ನೋಡ್ತಾ ಇದ್ರಿ. ಕ್ರಾಂತಿ ಟೈಮಲ್ಲಿ ಈ ರೀತಿ ದರ್ಶನ್ ಅವರ ಅಭಿಮಾನಿಗಳು ಪ್ರೀತಿ ಕೊಡ್ತಾಯಿದ್ರು. ಅದೇ ರೀತಿ ಮತ್ತೊಮ್ಮೆ ಮರುಕಳಿಸಿದೆ ಅಂತ ಹೇಳ್ಬೋದು. ಖೈದಿ ನಂಬರ್ಗೆಲ್ಲಿ ಈ ಥರ ವಿಶೇಷವಾಗಿ ಅಭಿಮಾನಿಗಳು ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಎನಿವೇ, ಈ ವಿಡಿಯೋಸು ಫೋಟೋಸ್ ಎಲ್ಲ ನೋಡಿ ನಿಮಗೂ ಖುಷಿ ಆಗಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಬೈಬೇಕು ಅನ್ಸೋರು ಬೈಕೊಳ್ಳಿ. Thank you, love you all, bye.